Hi friends, ಮಾತೆರೆಗ್ಲ ನಿಕಲ್ನ ಅನುಪಮ ಮಲ್ಪುನ ಆರ್ತಿ ಬಿತ್ತಿದ ಸೊಲ್ಮೆಲು. ಇನಿ ಯಾನೊಂಜಿ ಪೊಸತೊಂಜಿ ವ್ಲೋಗ್ ಬೈದೆ. ಯಾನಿನಿ ಊರುಗು ಪಿದಡೊಂದುಲ್ಲೆ ಪಂಡ ಪೋಂದೆ ಉಲ್ಲೆ ಇತ್ತೆ. ತೂಲಿ ನಿಕುಲು ನೀರು ಪೂರ ತೋಜೊಂದುಂಡತಿ. ಬರ್ಸಲ ಒಂಚೂರು ಕಮ್ಮಿ ಆದಿತ್ತುಂಡು, ಅಂಚಾದ್ ಪೋಕ ಪಂಡ ಆಂಡ್. ಇತ್ತೆ ಯಾನ್ ಕಾಂಜಂಗಾಡು ಉಲ್ಲೆ, ಉಂದು ಕಾಂಜಂಗಾಡ್ ಸಿಟಿ. ಅವ್ಲೊಂಚೂರು ಬೇಲೆ ಇತ್ತುಂಡು, ಅಂಚಾದ್ ಅವ್ಲು ಪೂರ ಮುಗಿಪಾದ್ ಇತ್ತೆ ಯಾನ್ ಒಂಜಿ ಕಡಪುರ ಪಂಡದು ಒಂಜಿ ಊರುಂಡು, ಅವ್ಲೆ ಬಾರಿ ಪೊರ್ಲುಲ ಉಂಡು. ಅವೆನ್ ಪೂರ ನಿಕ್ಲೆಗ್ ತೂಪಾಗ ಪಂಡದು ಅಡೆ ಪೋಂದುಲ್ಲೆ. ತುಲೆ ಉಂದು ಕೀಕಾನ ಪಂಡ ಉಂದು ಎನ್ನ ಹಸ್ಬೆಂಡ್ನ ಅಜ್ಜಿನ ಇಲ್ಲ್ ಪೂರ ಉಂಡು ಅವ್ಲು. ಅಂಚಾದ್ ಪೂರ ತೂಯೆರೆ ಎಂಕುಲು ಪೋಯಿನಿ. ಏಪಲ್ ಪೋಪುಜ ಇಂಚೇನೆ ಪುರ್ಸೊತನಗ ತೂಯೆರೆ ಪೋಪ. ತುಲೆ ಉಂದು ದೈಟ್ ಒಂಜಿ ಕಾಯಿ ಆಪುಂಡು, ಅವೆನ್ ತಿನ್ನುಂಡ ಎಡ್ಡೆ ಪನ್ಪೆರ್. ನಿಕ್ಲೆ ಗುರ್ತ ಇತ್ತುಂಡ ಐತ ಪುದರ್ಲ ಪನ್ಲೆ. ಯಾನ್ ತೂಪ ಉಂದುಲ್ಲೆ ತುಲೆ ಎಲ್ಯ ಎಲ್ಯ ಕಾಯಿ ಕವರ್ ಉಂಡು ಕಾಯ್ದ ಮಿತ್ತ್ ಉಲೈಡ್ ಕಾಯಿ ಆಪುಂಡು. ಎಂಕುಲು ಪೂರ ಜಾಗೆನ್ಲ ತೂದು ಇತ್ತೆ ದುಂಪತ ಉಂದು ಶಾಲೆ ಎನ್ನ ಕಂಡನನ ಅಜ್ಜೇರ್ ಕಟ್ಟಿದಿನ ಶಾಲೆ. ಇತ್ತೆ ಗೌರ್ಮೆಂಟ್ ಕೊರ್ತೆರ್ ನಡಪಾರ ಆಪುಜಿ ಪಂಡುದು ಇತ್ತೆ ಗೌರ್ಮೆಂಟ್ಗ್ ಅವೆನ್ ಕೊರ್ದು ಅಕುಲೇ ನಡಪಾವೊಂದುಲ್ಲೆರ್. ತುಲೆ ಕೀಕಾನ ರಾಮಚಂದ್ರ ಸ್ಕೂಲ್ ಪಂಡುದು ಉಂಡು ಐತ್ ಪುದರ್. ಅವೆನ್ ಪೂರ ಎಂಕುಲು ತೂದು ತೂದು ಬತ್ ಪಂಡ ತೂಕ ಪಂಡದಾಂಡ್. ಅಂಚ ತೂಯೆರೆ ಪೋದು ಅವ್ಲ ಒಂಜಿ ಫೋಟೋ ಪೂರ ತೆಗ್ದು ತೂಲೆ ಮೂಲು ಕಜವು ಪಾಡುನ ಎಂತ ಶೋಕುಂಡು ತೂಲೆ. ಅಂಚೆನೆ ದುಂಪೊನಗ ಇತ್ತೆ ಯಾನ್ ಕಡಪುರ ಮುಟ್ಟಿಯ ಯಾನ್ ತೂಲೆ. ಅವ್ಲ ಪೊರ್ಲುಂಡು ಮಸ್ತ್ ನಿಕಲ್ಲ ತೂಲೆ. ಖುಷಿ ಆಂಡ ಕಮೆಂಟ್ ಪಾಡ್ಲೆ. ತೂಲೆ ಇತ್ತೆ ಯಾನ್ ಉಲಾಯಿ ಪೋಂದೆ ಉಲ್ಲೆ ತೂಲೆ. ಅವ್ಲು ನೀರ್ಲ ಉಂಡು, ಬೋಟ್ಲ ಉಂಡು ತೂಲೆ ಪರಾತ್ ಇಲ್ಲು ಪೂರ. ನಿಕುಲು ತೂವೊಂದೆ ಪೋಲೆ. ಎಂಕ್ ಆತ್ ಪೂರ ಈ ಜಾಗೆದ ಬಗ್ಗೆ ಗೊತ್ತಿಜ್ಜಿ. ಅಂಡ ಬೀಚ್ ಉಂಡು, ನೀರುಂಡು, ಬೋಟ್ ಉಂಡು ಅಂದ್ ಗೊತ್ತುಂಡು. ನೀರನ್ ತೂನಗ ಏರೆಗ್ ಇಷ್ಟ ಆಪುಜತೆ, ಅಂಚಾದ್ ನಿಕ್ಲೆಗ್ಲ ತೂಪಾಗ ಅಂದಾಂಡ್. ಅಂಚಾದ್ ವೀಡಿಯೋ ಮಲ್ಪೆರೆ ಶುರು ಮಲ್ತೆ ಯಾನ್. ಈ ಆಲದ ಮರನ್ ತೂಲೆ ಏತ್ ಪರತಾದುಪ್ಪು, ಏತ್ ಮಲ್ಲ ಉಂಡು. ಅವೆನ್ ತೂನಗನೆ ಖುಷಿ ಆಪುಂಡತೆ. ಅವ್ಲು ಉಂತುದು ಫೋಟೋ ಪೂರ ದೆಪ್ಪೊಡು, ಸೆಲ್ಫಿ ಪೂರ ದೆಪ್ಪೊಡು ಅಂದ್ ಉಂಡು. ತೂಕ ಬ ಪಿರ ಬನ್ನಗ ದೆಪ್ಪುಗ. ಅಂಚೆನೆ ಬರ್ಸ ತೂಲೆ ಬೈತದು ಪೂರ ಚಂಡಿ ಚಂಡಿ ಉಂಡು ಅವ್ಲು ಪೂರ. ಅವ್ಲೇ ಒಂಚೂರು ಸೆಲ್ಫಿ ಪೂರ ಆಂಡ್ ಎಂಕಲ್ನ.
ಕೇರಳ ದೇವೆರ್ನ ನಾಡುಂದೆಲ್ಲ ಪನ್ಪೆರ್ ತುಲೆ. ಅಂಚ ತುಲೆ ಬತ್ತುಂಡಿತ್ತೆ ಏತ್ ಶೋಕ್ ತೋಜುಂಡತೆ. ಇಡೆ ಬತ್ತುಂಡ ವಾ ಬೆಚ್ಚಲ ತರೆ ಬೆಚ್ಚಲ ಉಪ್ಪುಜಿ, ತರೆಟ್ ದಾಲ ಉಪ್ಪುಜಿ, ಫುಲ್ ಕ್ಲೀನ್ ಆದ್ ಉಪ್ಪುವೆ ಯಾನ್. ನಿಕ್ಲೆಗ್ಲ ಅಂಚೆನೆ ಎನ್ನುಂಡ ಅಂದ್ ಎನ್ನೊಂದುಲ್ಲೆ. ತುಲೆ ಬೋಟು ಉಂತುದುಂಡು ಬರ್ಸತೆ ಪೂರ ನೀರು ಜಿಂಜಿದಿತ್ತುಂಡು ಆನಿ. ಅಂಚಾದ್ ಏರ್ಲ ಇತ್ತಿಜೆರ್ ಅವ್ಲು, ಎಂಕುಲೇ ಇತ್ತಿನಿ. ತುಲೆ ನೀರು ಮಿತ್ತ್ ಮುಟ ಬೈದುಂಡು ಒಂಚೂರು. ಅವ್ಲೇ ಕುಲ್ಗಂದ ಆಪುಂಡು ತೂನಗನೆ. ಮೂಲು ಬೋಟಿಂಗ್ಲ ಪೋಪೆರ್ ಪಂಡ ಬೋಟಿಂಗ್ ಪಂಡದತ್ ಅಕ್ಲೆಗ್ ಸಾಮಾನ್ ಕನೆಯರೆ ಅಂಚಿದ ಮೈಟ್ ಪೋಯೆರೆ ಬೋಟು ಯೂಸ್ ಮಲ್ಪುನು. ಐಕ್ ಮಾತ್ರೆ ಬೋಟು ಬೊಕ ಇಂಚೆನೆ ಲೆತೊಂದು ಪೋದುಪ್ಪೆರ್, ಅವು ಪೂರ ಗೊತ್ತಿಜ್ಜಿ ಎಂಕ್. ಅಂಚೆನೆ ಇತ್ತೆ ಯಾನ್ ನಿಕ್ಲೆಗ್ ಒಂಜಿ ಬೀಚ್ ತೂಪಾವೆ. ಅವು ರೋಡುದ ಅಂಚಿದ ಮೈಟ್ ಪೋಂಡ ಬೀಚ್ ಉಂದು. ಇತ್ತೆ ಯಾನ್ ಪಿರ ಬರೊಂದುಲ್ಲೆ ಪೂರ ಎನ್ಲ ತೂದು ತೂದು ನಿಕ್ಲೆನ್ ಬೀಚ್ಗ್ಲ ಲೆತೊಂದು ಪೋಪೆ. ಅಂಚೆನೆ ತೂದು ಕಮೆಂಟ್ ಪಾಡ್ಲೆ ಎಂಚ ಉಂಡು ಎಂಕಲ್ನ ಪ್ಲೇಸ್ ಪೂರ ಪಂಡದು. ಪೊಯ್ಯೆ ಪೂರ ಪೊಯ್ಯೆನೆ ಉಪ್ಪುನು. ನಡಪೆರೆ ಒಂಚೂರು ಇತ್ತೆ ಚಂಡಿ ಚಂಡಿ ಇತ್ತಿನೆಕ್ ಓಕೆ, ಇಜ್ಜಿಂಡ ಬೆಚ್ಚ ಬೆಚ್ಚ ಆಪುಂಡು. ಉಂದು ತೂಲೆ ಪೂ ಒಂಜಿ ಬೆಂಡೆ ದಾಸವಾಳ ಅಂದ್ ಪನ್ಪೆರ್. ಗೊತ್ತಿಜ್ಜಿ ಎಂಕ್, ಆಂಡ ಎಂಕ್ ಪೂರ ಎಡಲ ಕೇಂದ್ ಪಂಡಿನಿ ಯಾನ್ ಬೆಂಡೆ ದಾಸವಾಳಗೆ. ಅಂಚೆನೆ ಇತ್ತೆ ಯಾನ್ ಬೀಚಿಗೆ ಪೋಂದುಲ್ಲೆ ತುಲೆ ಪೂರ ಪೊಯ್ಯೆಡ್ ಸಾದಿ ಮಲ್ತುದೆರ್, ಐಟೆ ದುಂಪೋಡು. ಅಂಚೆನೆ ಅವ್ಲಿತ್ತಿನ ಇಲ್ಲನ್ ಪೂರ ತೂಪಾವೊಂದುಲ್ಲೆ ನಿಕ್ಲೆಗ್. ತುಲೆ ಒಂದು ಬಾಜನ ಪೂರ ದೆಕ್ಕುದು ಗುವೆಲ್ದ ಕೈತಲ್ ಪಾಡ್ದೆರ್. ಉಂದು ಪೂರ ದುಂಬು ಪರ ಕಾಲಡ್ ಮಲ್ತೊಂತೆರ್, ಇತ್ತೆ ಪೂರ ಉಂದೆನ್ ತೂಯೆರೆನೆ ತಿಕ್ಕುಜಿ. ಅಂಚಾದ್ ಅವೆನ್ಲ ವೀಡಿಯೋ ಮಲ್ತ್ ನಿಕ್ಲೆಗ್ ತೂಪಾವೊಂದುಲ್ಲೆ ಯಾನ್ ಇತ್ತೆ. ಅವ್ಲೆ ತುಲೆ ಬೋಟ್ಲ ಉಂತಾದೆರ್. ಉಂದೆನ್ ತೂನ ಖುಷಿ ಆಪುಂಡತೆ, ಮಸ್ತ್ ಖುಷಿ ಆಪುಂಡು ಎಂಕಂತೂ, ಮಸ್ತ್ ಖುಷಿ ಆಪುಂಡು. ದಾದ ಪನ್ಪುನಂದೇ ಆಪುಜಿ. ತುಲೆ ಬೀಚ್ ಬತ್ತುಂಡು, ನೀರ್ಲ ಜೋರಿತ್ತುಂಡು ಬರ್ಸತೆ, ಮುಗಲ್ಲ ಉಂಡು ತುಲೆ. ಐತ ಸೌಂಡ್ಲ ಗಟ್ಟಿ ಇತ್ತುಂಡು, ಕಡಲ್ ಜೋರು ಇತ್ತುಂಡು ಅಂಚಾದ್. ಉಂದೆನ್ ತೂದು ಕುಲ್ಲೊಡು, ಅಪಗ ಪೂರ ಮನಸ್ಸುಡಿತ್ತಿನ ಬೇಜಾರ್ ಪೂರ ಪೋಪುಂಡು. ಆಂಡ ಎಂಕ್ಲೆಗ್ ಟೈಮ್ ಇತ್ತಿಜಿ, ಇತ್ತಿನ ಟೈಮ್ಡೇ ಪೂರೆನ್ಲ ತೂದು ಬರ್ಕಾಂದ್ ಪಿದಾಡ್ದಿತ್ತ. ನಿಕ್ಲೆಗ್ಲ ಉಂದೆನ್ ತೂಪಾವೊಂದುಲ್ಲೆ ತೂಲೆ ಕಡಲ್ಡ್ ಎಂಚ ಅಲೆ ಬರ್ಪುಂಡು. ಉಂದೆನ್ ತೂದು ಪೊಕ್ಕಡೆ ಕುಲಜಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುದೇ ಎನ್ನ ಚಾನಲ್ನ ತೂಲೆ. ಬೊಕ ನಿಕ್ಲೆಗ್ ಈ ವ್ಲೋಗುನ್ ಪೂರ ತೂದು ದಾದ ಎನ್ನಂಡು ಕಮೆಂಟ್ ಬಾಕ್ಸ್ ಪಾಡ್ಲೆ, ಲೈಕ್ ಕೊರ್ರೆ ಮರಪುಜಿ. ಅಂಚೆನೆ ನಿಕ್ಲೆನ ಫ್ರೆಂಡ್ಸ್ಗ್ ರಿಲೇಟಿವ್ಸ್ಗ್ ಪೂರ ಉಂದೆನ್ ಶೇರ್ ಮಲ್ಪಲೆ, ಎಂಕ್ ಸಪೋರ್ಟ್ ಮಲ್ಪಲೆ. ಅಂಚೆನೆ ಯಾನ್ ಈ ವ್ಲೋಗುಡು ಕೆಲವೊಂದು ಸಾರಿ ನಿಕ್ಲೆಗ್ ಟಿಪ್ಸ್ ತೂಪಾವೆ. ಎಂಕ್ಲೆಗ್ ಪಂಡ ಎಂಕ್ ಪುರ್ಸೊತನಾಗ ಇಂಚ ಪೋಂಡ ಉಂದೆನ್ಲ ತೂಪಾವೊಂದುಲ್ಲೆ, ನಿಕ್ಲೆಗ್ಲ ಒಂಚೂರು ಚೇಂಜ್ ಆದುಪ್ಪುಂಡು. ಟಿಪ್ಸ್ ಪೂರ ತೂದು ತೂದು ಬೇಜಾರಾನಗ ಉಂದೆನ್ ತೂಲೆ.
ಕೇರಳ ಪೂರ ಮಸ್ತ್ ಶೋಕುದ ಪ್ಲೇಸಸ್ ಉಂಡು. ಅವೆನ್ ಎಂಕ್ ಆಂಡ ತೂಪಾವೆ ನಿಕ್ಲೆಗ್ ಯಾನ್ ಪೋಂಡ. ವ್ಲೋಗುಗಾದೇ ಯಾನ್ ಪೋಪುಜಿ ಪಂಡ ಎಂಕ್ ಪೋಯೆರೆ ತಿಕ್ಕುಂಡ ಅವೆನ್ ಪೂರ ನಿಕ್ಲೆಗ್ ತೂಪಾವೆ. ಇತ್ತೆ ಯಾನ್ ಪೂರೆನ್ಲ ತೂದು ವಾಪಸ್ ಬರ್ರೆ ಮನಸ್ಸಿಜ್ಜಿ, ಆಂಡಲ ಅವ್ಲು ಉಂತುದು ತೂವೊಂದಿತ್ತೆ. ಒಂಚೂರು ಪೊರ್ತು ಕಡಲ್ದ ಸೌಂಡುನು ನಿಕಲ್ಲ ಕೇನ್ಲೆ. ಒಂಜಿ ರಡ್ಡ್ ನಿಮಿಷ ನಿಕ್ಲೆಗ್ ಮೆಡಿಟೇಷನ್ ಮಲ್ತಿಲೆಕ ಆಂಡ್, ನಿಕ್ಲೆಗ್ಲ ಮೈಂಡ್ ಫ್ರೆಶ್ ಆದುಪ್ಪು. ಇಡೀ ಎಂಕುಲು ಏಪಲ ಬರ್ಪುಜ, ಎಂಕ್ ಪೋಯೆರ್ಲ ಗೊತ್ತಿಜ್ಜಿ. ಏರಾಂಡ ಇತ್ತುಂಡ ಲೆತೊಂದು ಪೋಪೆರತೆ, ಅಪಗ ಇಡೆ ಪೂರ ಪೋದು ಎಂಕ್ಲೆಗ್ಲ ಮೈಂಡ್ ಫ್ರೆಶ್ ಆಪುಂಡು, ಪಂಡ ಖುಷಿ ಆಪುಂಡು ಮನಸ್ಸುಗ್ಲ. ಮೂಲೆ ಒಂಜಿ ಇಲ್ಲ್ ಕಟ್ಟುದು ರಾತ್ರೆ ಬತ್ತುದು ಮೂಲು ಕುಲ್ಲೊಡು, ಏತ್ ಪೊರ್ಲಾಪುಂಡತೆ, ಹೆಲ್ತ್ಲ ಎಡ್ಡೆ ಆಪುಂಡು ಅಂದ್ ಎನ್ನೊಂದಿತ್ತೆ ಯಾನ್ ಅವ್ಲೆ ಉಂತುದು. ನೀರು ಜಾಸ್ತಿ ಬತ್ತುಂಡಲ ಪೋಡಿಗೆಲ ಆಪುಂಡು, ಅವು ಬೇತೆ. ಆಂಡ ಇತ್ತೆ ಉಂದೆನ್ ತೂನಗ ಮಸ್ತ್ ಖುಷಿ ಆಪುಂಡು. ಪೊಯ್ಯೆ ತುಲೆ ಎಂಚ ಉಂಡತೆ. ಇತ್ತೆ ಪೂರೆನ್ಲ ತೂದಿತ್ತೆ ಯಾನ್ ಪಿರ ಪರೊಂದುಲ್ಲೆ, ಪಂಡ ಕುಡ್ಲ ಪೋಡತೆ ಅಂಚಾದ್ ಬೊಕ ಪೊರ್ತಾಪುಂಡು, ರಾತ್ರೆ ಆಪುಂಡು, ಬರ್ಸಲ ಬತ್ತುಂಡ ಬೊಕ ಕಷ್ಟ ಪಂಡುದು ಪಿರ ಬರೊಂದುಲ್ಲ ಎಂಕುಲು ಇತ್ತೆ. ಎಂಕ್ಲೆನ ಊರುನು ನಿಕಲ್ನ ತೂಯರತ ಎಂಚಾಂಡಂದ್ ಪನ್ಲೆ. ಅಂಚೆನೆ ದುಂಬನ್ನಗ ತುಲೆ ಮೂಲೊಂಜಿ ಕುಂಟರ್ದುನ ಕಲ್ಲು ಶೋಕುಂಡತಿ. ಅಂಚೆನೆ ಪೈಪ್ಲ ಮೂಲ್ತ ಬೇತೆ ಡಿಫ್ರೆಂಟ್ ಉಂಡು, ಅವೆಲ್ಲ ತೂಪೊಂದುಲ್ಲೆ ತುಲೆ. ನೀರ್ದ ಪೈಪು ಏಪಲ ನೀರ್ ಬರ್ಪುಜಿ, ಮುಕ್ಲೆ ಪೂರ ಗಂಟೆ ಉಂಡು, ಆಪಗನೆ ನೀರ್ ಬರ್ಪುನು. ಗುವೆಲ್ ತುಲೆ. ಇತ್ತೆ ಎಂಕುಲು ಪಿದಡ್ಯ ಪೋಯಿ ಪಂಡದು. ತುಲೆ ಪೂರ ತೂನಗ ಗ್ರೀನ್ ಗ್ರೀನೇ ತೋಜೊಂದುಂಡು, ಬರ್ಸಲ ಇತ್ತುಂಡತೆ ಮಸ್ತ್ ಖುಷಿ ಆಪುಂಡು ಗ್ರೀನ್ ಪೂರ ತೂನಗ.
ಅಂಚೆನೆ ಇತ್ತೆ ಎಂಚಲ ಬತ್ತ ಮಲ್ಲಿಗೆ ಮಾಡುಗುಲ ಪೋದು ಬರ್ಕ ಪಂಡದು ಪೋಂದುಲ್ಲ. ಇತ್ತೆ ಉಂದು ಚಿತ್ತಾರಿ ರಿವರ್ ತೂಲೆ, ನೀರ್ಲ ಮಸ್ತ್ ಇತ್ತುಂಡು. ಆಂಡ ಎಂಕ್ಲೆಗ್ ಇಲ್ಲಡೆ ಪೋಯೆರೆ ಆತಿಜಿ, ನೀರು ಮಿತ್ತ್ ಬತ್ತಿತ್ತುಂಡು. ಅಂಚಾದ್ ಅವ್ಲೇ ಉಂತುದು ಒಂಚೂರು ವೀಡಿಯೋ ಪೂರ ಮಲ್ತುದು ಯಾನ್ ಪಿದಾಡಿಯೆ. ತೂಲೆ ಮೀನ್ ನೀರು ಮಿತ್ತ್ ಬತ್ತಿತ್ತುಂಡು. ಅಂಚೆನೆ ಮೀನ್ ಪೂರ ಪತ್ತೊಂತೇರು, ಕೊಕ್ಕೆ ಪಾಡ್ದು ಪೂರ ಪತ್ತುವೆರತೆ. ಅಂಚಾದ್ ಅವ್ಲು ಮೀನ್ ಪತ್ತೊಂತೇರು. ಅವ್ಲು ಬೋಟಿಂಗ್ಲ ಮಲ್ತೊಂತೇರು. ಪಂಡ ಬೋಟಿಂಗ್ ಅತ್ತು, ಸಾಮಾನ್ ಪೂರ ಕೊನೆಯರೆ, ಜನಕ್ಲೆನ್ ಕೊನೆಯರೆ ಪೂರ ಬೋಟ್ ಅವು. ಅಂಚೆನೆ ಆರಾಮಡಿತ್ತೆರ್ ಅಕುಲ್ಲ, ಅಕ್ಲೆಗ್ ಪೂರ ಅಭ್ಯಾಸ ಉಂಡತೆ. ಅಂಚಾದ್ ಯಾನ್ ನಿಕ್ಲೆಗ್ ಒಂಜಿ ಪಾತೆರ್ನ ಗಿಳಿನ್ಲ ತೂಪಾವೆ, ತೂಲೆ ನಿಕುಲು ಎಂಚ ಪಾತೆರುಂಡು ಉಂದು. ಉಂದೊಂಜಿ ಕೆದು ತೂಲೆ, ಮೂಲು ದುಂಬು ಸ್ವಿಮ್ಮಿಂಗ್ ಮಲ್ತೊಂತೆರ್, ಇತ್ತೆ ಏರ್ಲ ಜನ ಇಜ್ಜೆರ್. ಅಂಚೆನೆ ಇತ್ತೆ ಗಿಳಿ ಬತ್ತುಂಡು, ಐಟ ಪಾತೆರ್ಲೆ. ಆ ಗಿಳಿಲ ತೂಲೆ ಪಿದಾಯಿ ಉಂಡು, ಗೂಡುಡ್ ದಾಲ ಇಜ್ಜಿ, ಅವು ಇಲ್ಲದಾಯನ ಪುದರ್ ಲೆತ್ತೊಂತುಂಡು. ಅಂಚೆನೆ ಪೂರೆನ್ಲ ತೂದಿತ್ತೆ ಎಂಕುಲು ವಾಪಸ್ ಪೋಂದುಲ್ಲ. ಬಯ್ಯ ಆತುಂಡು. ಆಂಡಲ ಮುಗಲ್ ಮುಗಲ್ ಇತ್ತಿನೆಕ್ ಗೊತ್ತೇ ಆಪುಜಿ, ಟೈಮ್ ಪೋಯಿನಲ ಗೊತ್ತಾಯ್ಜಿ. ಉಂದು ತಿರ್ಕನಾಡು ದೇವಸ್ಥಾನದ ಬೀಚ್, ಅವೆನ್ಲ ಕೂಡ ಒಂದ್ಸರಿ ತೂಪಾವೆ ಯಾನ್. ಅಂಚ ಪೂರ ತೂದು ಎಂಕುಲಿತ್ತೆ ಪಿದಾಡ್ದ. ಈ ವ್ಲೋಗು ನಿಕ್ಲೆಗ್ ಇಷ್ಟ ಆಂಡ ದಾದ ಮಲ್ಪೊಡು ಗೊತ್ತುಂಟುಲೆ, ಲೈಕ್ ಮಲ್ಪಲೆ, ಕಮೆಂಟ್ ಪಾಡ್ಲೆ, ಪೂರೆರೆಗ್ಲ ಒಂದೆನ್ ಶೇರ್ ಮಲ್ಪಲೆ. ತೂಲೆ ನೀರು ಎಂಚ ಉಂಡು, ಪೂರಾ ಕಡೆಟ್ಲ ಮಿತ್ತ್ ಬತ್ತಿತ್ತುಂಡು. ಅಂಚ ರಾತ್ರೆ ವನಸ್ ಮಲ್ಪರೆ ಎಂಕುಲು ಮಾಟಿನ್ ಪೋಯ. ಅವ್ಲು ರೋಟಿ ಪೂರ ತಿಂದದು ಇಲ್ಲಡೆ ಬತ್ತ. ಈ ವ್ಲೋಗನ್ ಪೂರ ತೂಯರತ. ಈ ವ್ಲೋಗ್ ನಾನು ಇಡೇನೆ ಮುಗಿಪಾವೆ. ಕುಡೊಂಜಿ ಪೊಸತೊಂಜಿ ವ್ಲೋಗ್ ತಿಕ್ವೆ. ಪುರ್ಸೊತ್ ಮಲ್ತು ಇನ್ನೇಕ್ ಮಸ್ತ್ thanks. ಸೊಲ್ಮೆಲು.